ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರುಚಿಕರವಾದ ಮಲ್ನಾಡ್ ಕಡುಬು ಮತ್ತು ನಾಟಿ ಕೋಳಿ ಸಾರನ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕಡುಬುನ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ಮೂರು ಗ್ಲಾಸು ನಾನು ಅಕ್ಕಿ ತೊಗೊಂಡಿದ್ದೆ. ಅದನ್ನು ಚೆನ್ನಾಗಿ ತೊಳ್ಕೊಬೇಕು ನೀರಲ್ಲಿ. ನೀವು ಯಾವಾಗ ಕಡುಬು ಮಾಡಬೇಕು ಅಂತ ಅಂದ್ಕೊತೀರೋ ಅದ್ರ ಹಿಂದಿನ ದಿನವೇ ಅದನ್ನು ತೊಳೆದು ಬಸ್ಕೊಂಡು ಆರಿಸ್ಕೋಬೇಕಾಗತ್ತೆ. ನಾನು ಅದನ್ನು ಬಸ್ಕೊಂಡಿದ್ದೆ, ನೀರೆಲ್ಲ ಹಿಂಗಿದೆ. ಇವಾಗ ಅದನ್ನು ಒಂದು ಪೇಪರ್ಗೆ ಹರಡಿಟ್ಕೊತಿದ್ದೀನಿ, ಯಾಕಂದರೆ ಬೇಗ ನೀರು ಆರೋಗ್ಬಿಡುತ್ತೆ. ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸರ್ ಜಾರ್ಗೆ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು, ರವೆ ರವೆ ಥರ. ತುಂಬಾ ನುಣ್ಣಗಾಗಬಾರ್ದು, ಯಾಕಂದರೆ ಕಡುಬು ಪಾಯಸ ಪಾಯಸ ಥರ ಆಗಿಬಿಡುತ್ತೆ. ಸ್ವಲ್ಪ ತರಿ ತರಿಯಾಗಿರಬೇಕು, ಆಗ ಕಡುಬು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಅದನ್ನು ರುಬ್ಕೊಂಡಿದ್ದೀನಿ. ಮೂರು ಗ್ಲಾಸು ನೀವು ಅಕ್ಕಿ ತೊಗೊಂಡ್ರೆ ಅದಕ್ಕೆ ಐದು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕು, ಅಥವಾ ನಾಲ್ಕು ಗ್ಲಾಸ್ ಹಾಕ್ಕೊಂಡ್ರೆ ಏಳು ಗ್ಲಾಸ್ ನೀರು ಹಾಕ್ಕೋಬೇಕು. ನಾನು ಮೂರು ಗ್ಲಾಸ್ ಹಾಕ್ಕೊಂಡಿದ್ದೆ, ಹಾಗಾಗಿ ಐದು ಗ್ಲಾಸ್ ನೀರನ್ನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೀರು ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಯೋ ಟೈಮಿಗೆ ರವೆನ ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಬೇಕು. ನಾನು ಮುದ್ದೆ ಕೋಲನ್ನ ಇದಕ್ಕೆ ಬಳಸಿದ್ದೀನಿ. ನೋಡಿ, ಇವಾಗ ಒಂದು ಹದಕ್ಕೆ ಬಂದಿದೆ, ಉಂಡೆ ಕಟ್ಟುವ ಹಾಗಾಗಿದೆ. ಒಂದ್ಸರಿ ಸರಿಯಾಗಿ ಚೆನ್ನಾಗಿ ಎಲ್ಲ ಕಡೆಯಿಂದ ಸ್ಟಿರ್ ಮಾಡಿಕೊಂಡು ಹದ ನೋಡ್ಕೋಬೇಕು ನೀವು. ಇನ್ನು ಮಲೆನಾಡಲ್ಲಿ ಯಾವುದೇ ಒಂದು ಕೆಲಸ ಇದ್ದರೂ ಅತಿ ಬೇಗನೆ ಮಾಡ್ಕೊಳೋಂತಹ ಒಂದು ಆಹಾರ ಅಂತ ಹೇಳಿದ್ರೆ ಬ್ರೇಕ್ಫಾಸ್ಟ್ ಅಂದರೆ ಕಡಬೆ. ಒಂದು ಸರಿ ಮಾಡಿಟ್ಟರೆ ಬೆಳಗ್ಗೆ ಮಧ್ಯಾಹ್ನಕ್ಕೆ ಎಲ್ಲದಕ್ಕೂ ಆಗುತ್ತೆ. ಮಲೆನಾಡಲ್ಲಿರೋರು ಯಾವುದನ್ನು ಮಿಸ್ ಮಾಡಿದ್ರು ಕಡುಬನ್ನ ಮಾತ್ರ ವಾರದಲ್ಲಿ ಒಂದು ಸರಿ ಮಾಡೋದನ್ನ ಮಿಸ್ ಮಾಡೋದೇ ಇಲ್ಲ. ಎಲ್ಲರಿಗೂ ಅಷ್ಟೊಂದು ಇಷ್ಟ. ಇನ್ನು ಯಾವುದೇ ಹಬ್ಬ ಹರಿದಿನಗಳಲ್ಲಿ ದೇವರಿಗೆ ಎಡೆ ಇಡಬೇಕು ಅಥವಾ ಹಿರಿಯರಿಗೆ ಎಡೆ ಇಡಬೇಕು ಅಂತ ಹೇಳಿದ್ರೂ ಕೂಡ ಕಡುಬನ್ನ ನಾವು ಮಾಡೇ ಮಾಡ್ತೀವಿ. ಇನ್ನು ಈ ಕಡುಬನ್ನ ಕೋಳಿ ಸಾರು ಜೊತೆಗೆ, ಮೀನು ಸಾರು ಜೊತೆಗೆ, ಏಡಿ ಜೊತೆಗೆ, ಎಲ್ಲದ್ರ ಜೊತೆಗೂ ಸರ್ವ್ ಮಾಡ್ಕೋಬೋದು. ತರಕಾರಿ ಸಾರು ಜೊತೆಗೂ ಚೆನ್ನಾಗಿರುತ್ತೆ. ಬಟ್ ನಾವು ಅದನ್ನು ಮೋಸ್ಟ್ ಆಫ್ the time ನಾಟಿ ಕೋಳಿ ಸಾಂಬಾರು ಅಥವಾ ಏಡಿ ಕಳಿಲೆ ಸಾಂಬಾರು ಇಲ್ಲ ಅಂತ ಹೇಳಿದ್ರೆ ಮೀನು ಸಾರು ಜೊತೆಗೇ ತಿಂತೀವಿ. ಇವಾಗ ಕಡುಬನ್ನ ನಾನು ಉಂಡೆ ಕಟ್ಕೊಂಡಿದ್ದೆ. ಈ ಕಡುಬಿನ ತಪ್ಪಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಕುದಿಬೇಕು. ಆ ಕುದಿಯೋ ಟೈಮಿಗೆ ನಾವು ಅದನ್ನು ಹಾಕ್ಕೊಂಡು ಬೇಯಿಸ್ಕೊಳೋದು. ಈ ರೀತಿ ಉಂಡೆ ನಮ್ಮ ಅತ್ತೆ ಕಟ್ಟೋರು ಆಗಿಂದನೂ ಒಂದು ರೂಢಿ ಮಾಡ್ಕೊಂಡಿದ್ದಾರೆ, ಹಾಗಾಗಿ ನಾನು ಮಾಡ್ತಿದ್ದೀನಿ. ಇದ್ರದ್ದು ಬೇರೆ ಏನಾದರೂ ರೀಸನ್ಸ್ ಇದ್ದರೆ ನೀವು ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ನಿಮಿಷ ಬೇಯಿಸಿದರೆ ಸಾಕು, ರುಚಿಕರವಾದ ಮಲ್ನಾಡ್ ಕಡುಬು ರೆಡಿಯಾಗುತ್ತೆ. ಇನ್ನು ಕಾಯಿ ಚಟ್ನಿ, ಚಿಗ್ಲಿ ಚಟ್ನಿ ಯಾವುದ್ರ ಜೊತೆಗೂ ಇದನ್ನು ನೀವು ಸರ್ವ್ ಮಾಡ್ಕೋಬೋದು. ಕಡುಬು ರೆಡಿಯಾಗಿದೆ. ನೆಕ್ಸ್ಟು ನಾಟಿ ಕೋಳಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ.
ಒಂದು ಮುಕ್ಕಾಲು ಕೆ ಜಿ ಇರುವಂತಹ ಇಡೀ ಕೋಳಿನ ನಾವು ತೊಗೊಂಡಿದ್ವಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಬಂದಿತ್ತು. ನಾನು ಮೊದಲಿಗೆ ಉಪ್ಸಾರು ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ, ಲವಂಗ ನಾಲ್ಕು, ಏಲಕ್ಕಿ ಒಂದು, ಚಕ್ಕೆ ಒಂದು ಎರಡು ಪೀಸು, ಈರುಳ್ಳಿ ಒಂದು, ಬೆಳ್ಳುಳ್ಳಿ ಆರು ಎಸಳು, ಶುಂಠಿ ಎರಡು ಪೀಸು ಮತ್ತು ಅರಿಶಿನ ಪುಡಿ, ಇದನ್ನಿಷ್ಟು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ತೊಳೆದಿಟ್ಕೊಂಡಿರುವಂತಹ ಚಿಕನ್ನ ಹಾಕಿ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೋಬೇಕು. ಅದಾದಮೇಲೆ ಹರಳುಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಎರಡೂವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ನಾನು ಮೂರು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಇನ್ನು ವೈಜ್ಞಾನಿಕವಾಗಿ ಕೋಳಿನ ಗ್ಯಾಲಸ್ ಗ್ಯಾಲಸ್ ಡೊಮೆಸ್ಟಿಕಸ್ ಅಂತ ಹೇಳಿ ಕರೀತಾರೆ. ನಾವು ಹ್ಯಾಟೆ ಅಂತೀವಿ. ಹ್ಯಾಟೆ ಅಂದರೆ ಹೆನ್, ಅದನ್ನು ಫೀಮೇಲ್ ಚಿಕನ್ನು. ಇನ್ನು ಹುಂಜಕ್ಕೆ ರೂಸ್ಟರ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರೀತಾರೆ. ಇವಾಗ ರೆಡಿಯಾಗಿದೆ, ವಿಷಲ್ ಕೂಗಿಸಿದ್ದೆ, ನೋಡ್ಬೋದು. ಉಪ್ಸಾರನ್ನ ಬಳಸಿದ್ದೀನಿ. ಇದು ನನ್ನ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಕಡುಬಿನ ಜೊತೆ ಉಪ್ಸಾರು ಹಾಕಿ ಹೀಗೆ ಮಾಡಿದ್ರೆ ಅವರು ತಿಂತಾರೆ. ಖಾರ ಹಾಕಿಬಿಟ್ರೆ ಖಾರ ಆಗಿದೆ ಖಾರ ಆಗಿದೆ ಅಂತ ಹೇಳಿ ಒಂಚೂರು ಮುಟ್ಟೋದಿಲ್ಲ. ಹಾಗಾಗಿ ನಾನು ಅವರಿಗೆ ರೆಡಿ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟ್ಗೆ. ರೆಡಿಯಾಗಿದೆ. ಒಂದ್ಸರಿ ನೋಡ್ತಾರೆ ತಿನ್ಬೋದಾ, ಏನಿದು ತಿಂಡಿ ಅಂತ ಹೇಳಿ. ಈಗ ನಾನು ಅದಕ್ಕೆ ಖಾರ ಹಾಕಬೇಕು. ಹಾಗಾಗಿ ನಾನು ಅರ್ಧ ಭಾಗದಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ಕಡಾಯಿಗೆ ಎಣ್ಣೆ, ಲವಂಗ ಐದು, ಚಕ್ಕೆ ಮೂರು ಪೀಸು, ಏಲಕ್ಕಿ ಎರಡು, ಬೆಳ್ಳುಳ್ಳಿ ಒಂದು ಹದಿನೈದು ಎಸಳು, ಶುಂಠಿ ಎರಡು ಪೀಸು, ಸಣ್ಣ ಈರುಳ್ಳಿ ಎರಡು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅರಿಶಿನ ಪುಡಿ ಮತ್ತು ಒಂದು ಟೊಮೆಟೊ. ಟೊಮೆಟೊ ನಾನು ಒಂದು ದೊಡ್ಡ ತೊಗೊಂಡಿದ್ದೆ, ಸಣ್ಣ ಟೊಮೆಟೊ ಆದರೆ ನೀವು ಎರಡು ತೊಗೋಬೋದು. ಇದು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ತುರಿದಿಟ್ಕೊಂಡಿರುವಂಥ ಕಾಯಿ ತುರಿ ಅದನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು five mini two to three minutes ಅದನ್ನು ಬೇಯಿಸಿದ್ರೆ ಬೇಗ ಬೆಂದ್ಬಿಡುತ್ತೆ ಟೊಮೆಟೊ ಹಣ್ಣೆಲ್ಲ. ಟೊಮೆಟೊ ಹಣ್ಣು ಬೆಂದಷ್ಟು ರುಚಿಯಾಗಿರುತ್ತೆ ನಾಟಿ ಕೋಳಿ ಸಾಂಬಾರು. ಅದಾದಮೇಲೆ ಮೂರು ಸ್ಪೂನಷ್ಟು ಖಾರ ಪುಡಿ, ಧನಿಯಾ ಪುಡಿ ಮೂರು ಸ್ಪೂನು. ನಾನು ಇದಕ್ಕೆ ಯಾವುದೇ ರೀತಿಯಾದಂಥ ಚಿಕನ್ ಮಸಾಲ ಆಗಿರ್ಬೋದು, ಗರಂ ಮಸಾಲ ಯಾವುದನ್ನೂ ಬಳಸ್ತಾ ಇಲ್ಲ. ಹಸಿರು ಮೆಣಸಿನ್ಕಾಯಿ ಎರಡು, ಪುದೀನ ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ನಾ ಆಲ್ರೆಡಿ ಉಪ್ಸಾರಿಗೆ ಬಳಸಿರೋದ್ರಿಂದ ತುಂಬಾ ನಾನು ಮಸಾಲೆನ ಹಾಕ್ತಾಯಿಲ್ಲ. ಅದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಆರಿದೆ ಇವಾಗ. ಇದನ್ನು ಮಿಕ್ಸಿಲಿ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ ಅದನ್ನು. ಈಗ ಆಲ್ರೆಡಿ ವಿಷಲ್ ಕೂಗ್ಸಿರುವಂಥ ಕೋಳಿ ಮಾಂಸಕ್ಕೆ ರುಬ್ಬಿಟ್ಕೊಂಡಿರುವಂಥ ಖಾರ ಹಾಕಿ ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕಾಗತ್ತೆ. ನಾನು ಇದನ್ನು ಕಡುಬಿಗೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನಾನು ಆರು ಗ್ಲಾಸ್ ನೀರನ್ನ ಹಾಕ್ಕೊತಾ ಇದ್ದೀನಿ. ಅಕಸ್ಮಾತ್ ನಿಮಗೇನಾದರೂ ಚಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ನಾನು ಉಪ್ಸಾರಿಗೆ ಮಾತ್ರ ಉಪ್ಪು ಹಾಕಿದ್ದೆ, ನಾನು ಈ ಸಾಂಬಾರಿಗೆ ಉಪ್ಪನ್ನ ಹಾಕಿರಲಿಲ್ಲ. ಹಾಗಾಗಿ ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಟೇಸ್ಟ್ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ಹಾಗೆ ನಾವು ಅದನ್ನು ಕುದಿಸ್ಬೋದು, ಬಟ್ ಒಂದು ವಿಷಲ್ ಕೂಗ್ಸಿದ್ರೆ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ನಾನು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ವಿಷಲ್ ಆಗಿದೆ ಒಂದು. ನಾಟಿ ಕೋಳಿ ಸಾಂಬಾರು ಸುವಾಸನೆ ತುಂಬಾ ಚೆನ್ನಾಗಿದೆ, ರೆಡಿಯಾಗಿದೆ ನಾಟಿ ಕೋಳಿ ಸಾಂಬಾರು. ಕಡುಬು ಜೊತೆಗೆ ನೀವು ಇದನ್ನು ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಇನ್ನೂ ನಾಲ್ಕು ಕಡುಬು ಜಾಸ್ತಿ ತಿನ್ನೋಣ ಅಂತ ಅನಿಸುತ್ತೆ. ಮತ್ತು ಕಡುಬನ್ನ ತಿಂದರೆ ಬೇಗನೆ ಹೊಟ್ಟೆ ಹಸಿವು ಕೂಡ ಆಗಲ್ಲ. ಸಂಡೇ ಸ್ಪೆಷಲ್ಲು, ನೀವು ಯಾವ್ದು ಯಾವಾಗ ಫ್ರೀ ಇರ್ತೀರೋ ಆ ಸಂಡೇ ನೀವು ಮಾಡಿಕೊಂಡು ತಿನ್ಬಹುದು. ಬಿಸಿ ಬಿಸಿಯಾಗಿದೆ. ಅಕ್ಕಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ, ಕಡುಬು ಜೊತೆಗೂ ಸೂಪರಾಗಿರುತ್ತೆ. ಈಗ ನಾನು ನನ್ನ ಗಂಡನಿಗೆ ಕೊಡ್ತಿದ್ದೀನಿ, ಹೇಗಿದೆ ಅಂತ ಟೇಸ್ಟ್ ಮಾಡಲಿ ಅಂತ ಹೇಳಿ. ಸೂಪರಾಗಿದೆ ಅಂತ ಹೇಳ್ತಿದ್ದಾರೆ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.